ಹಾಯ್ ಫ್ರೆಂಡ್ಸ್, ಇದು ಕಂಟಿನ್ಯೂ ವಿಡಿಯೋ ಆಗಿರುತ್ತೆ, ಎಂಜಾಯ್ ಮಾಡಿ.
ನಾವಣ್ಣ ಸೊಸೆಗೆ ಊಟ ಮಾಡಿಸ್ತಾರೆ ನೋಡಿ ಈಗ. ತಿನ್ಸ, ಮಾಮ ತಿನ್ಸುತ್ತೆ ತಡಿ, ತಿನ್ಸು, ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ತಿನ್ಸೋಣ, ತಿನ್ಸ್ಕ ತಿನ್ಸ್ಕ ತಿನ್ಸೋಣ.
ಹೊರಗೆ ಒಳಗೆ.
ನಮ್ಮ ತಂಗಿಯವರು ಸರಸ್ವತಿ ಅಂತ, ಇವರು ಜ್ಯೋತಿ ಅಂತ, ಇವರು ಮೇಕಪ್ ಆರ್ಟಿಸ್ಟ್. ನಮ್ಮ ಹುಡುಗಿಯವ್ರ ಫಂಕ್ಷನ್ ಇದೆ. ಅಮ್ಮವ್ರು ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದಾರೆ ನೋಡಿ, ಇಲ್ಲಿ ನೋಡಿ, ಜಡೆ ನೋಡಿ, ಬಬ್ಬ ನೋಡಿ ನೋಡಿ ನೋಡಿ. ನಮ್ಮ ಅತ್ತೆ ನೋಡಿ ಮೇಕಪ್ ಮಾಡ್ಕೊಂತ ಇದಾರೆ. ನಮ್ಮ ಅತ್ತೆ ಬಂದ್ ನೋಡಿ. ಇವ್ರು ನಮ್ಮ ಅಣ್ಣ, ಮುಖ ತೋರಿಸಿ ಒಂಚೂರು. ರಾಜಾವಲಿ ಹಾಯ್ ಮಾಡು.
ಇವರು ನಮ್ಮ ಅತ್ತೆ, ಫಂಕ್ಷನ್ ಇವ್ರದೇ ಮೊಮ್ಮಗಳದು. ನಾವು ಬಂದಿದ್ದೀವಿ.
ಇವ್ರು ಹೀರೋಯಿನ್ ಗೊತ್ತಲ್ಲ, ನೆಕ್ಸ್ಟ್ ಫಿಲ್ಮ್ ಹೀರೋಯಿನ್ ಇವರು. ಇವ್ರು ಗೊತ್ತಲ್ಲ ಯಾರನ್ನ? ಅಣ್ಣ ಬಾ ಇಲ್ಲಿ,
ಮೆಣಸಿನ್ಕಾಯಿ ಬೇಕಪ್ಪ.
ಅಣ್ಣ ಬಾ ರಾಜಣ್ಣ.
ಆಕಿ ಮಲ್ಕೊಂಬಿಡಕ್ ಫೋಟೋನ. ಇಂದ್ರಮ್ಮ ಅಲ್ಲ, ಅಂತ ರತ್ನಮ್ಮ. ಇಂದ್ರಮ್ಮ ಯಾವ ಬರ್ತದ್ದು ಯಾರ ಬರ್ತದೆ ಮೂವರು ಬಂದು ಬೈಕ್ನಾಗ. ನಾವು ಈಗ ಕ್ಯಾಮ್ರಾ ಹೊಡ್ಕೊಂಡಿದ್ದೇವೆ, ಕ್ಯಾಮ್ರಾ. ಹಂಗಾಗಿ.
ಮಂಜಣ್ಣ ಎಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ಯಾ? ಅಲ್ಲಿ ಅಂದ್ರೆ ನೋಡಿ ನಮ್ಮ ಅಣ್ಣವರೆಲ್ಲ ರೆಡಿ ಆಗಿದ್ದಾರೆ. ಊಟ ಮಾಡ್ಕೊಂಡ್ ಬಂದಿದ್ದಾರೆ ಆಲ್ರೆಡಿ ಅವರು. ಹೋಗ್ತೀವಿ ಅಂತ ಕೂತಿದ್ದಾರೆ. ನಾವಿನ್ನೂ ಊಟ ಮಾಡಿಲ್ಲ, ವೇಟ್ ಮಾಡ್ತಾ ಇದೀವಿ. ಹೆಂಗಿತ್ತು ಫಂಕ್ಷನ್? ಚೆನ್ನಾಯ್ತಾ?
ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿ.
ಚೆನ್ನಾಯ್ತಾ? ಓ, ನಮ್ಮ ಹುಡುಗಿ ಯಾಕೆ ಚೆನ್ನಾಗಿಲ್ಲ? ಸೂಪರ್.
ಹುಡುಗಿ ಯಾಕೋ ಒಂದ್ಸೂರು ಕರ್ಗೈತಿ, ಚೆನ್ನಾಗಿ.
ಏನಿಲ್ಲಪ್ಪ, ಅದು ಪ್ಯೂರ್ ಗೋಲ್ಡ್ ಅದು.
ಹುಡುಗಿಗೆ ಮಕ್ಳಿಗಿಂತಲ್ಲ ಆಟೆ ಅಮ್ಮರೇ ಸೂಪರ್ ಐತಲ್ಲ.
ಮತ್ತೆ
ನಿಮ್ಮ ಮಕ್ಳಿಗಿಂತಲ್ಲ ಅಮ್ಮರೇ ಸೂಪರ್ ಐತಲ್ಲ.
ನಮ್ಮ ಮಂಜಣ್ಣ ನಮ್ ವಿಡಿಯೋದಲ್ಲಿ ಸುಮಾರು ನನ್ ನಡಿ, ನೀನ್ ಬೇಡ ನೀನ್ ಬೇಡ. ಇವ್ರು ನಮ್ಮ ಅಣ್ಣ ಅಪರೂಪಕ್ಕೆ ಸಿಕ್ಕಿದಾರ ನೋಡಿ, ಇಷ್ಟ ದಿನ ಸಿಕ್ಕಿಲ್ಲ, ಬಂದಿಲ್ಲ, ಎಲ್ಲೂ ನೋಡಿಲ್ಲ.
ಇವರು ನಮ್ಮ ಅತ್ತೆ, ಸಣ್ಣ ಅತ್ತೆ ಅಂತ ಹೇಳಕ್ಕ.
ಇವ್ರು ನಮ್ ಚಿಕ್ಕತ್ತೆ ನೋಡಿ, ಗುಂಡು ಗುಂಡಿಗೆ ಎಷ್ಟ್ ಚೆನ್ನಾಗಿದ್ದಾರೆ.
ಯಾರು
ಇವಳು ನಮ್ಮ ಅಕ್ಕ.
ಇವ್ರು ಮಂಜಣ್ಣ ಗೊತ್ತಲ್ಲ, ಇವ್ರು ಗೊತ್ತಲ್ಲ, ಸೊಪ್ರುದ್ರಮ್ಮ. ಮಗಳು, ಸಣ್ಣ ಮಗಳು, ದೊಡ್ಡ ಮಗಳ ಊಟಕ್ಕೆ ಹೋಗ್ಯಾಳೆ. ಫುಲ್ ಎಲ್ಲ ಸೇರ್ಕೊಂಡ್ ಮಜಾ ಮಾಡಿದ್ವಿ. ಇವಾಗ ಹೋಗಿ ಊಟ ಮಾಡ್ತೀವಿ.
ಅತ್ತೆ ಅತ್ತೆ
ಕೆಳಗವ್ರೆ ಕರಿಯೋಗು.
ನಲ್ಲೇ ಜನ.
ಯಪ್ಪ, ಆಗ್ಲೇ ಊಟ ಕುತ್ಕೊಂಡ್ರ
ಬರಲ್ವಾ?
ನೋಡಿ, ನಮ್ಮನ್ ಬಿಟ್ಟು ಹೆಂಗ್ ಕೂತಿದಾರ ಊಟಕ್ಕೆ. ಊಟ ರೆಡಿ.
ಊಟ ಬಡಿಸಿದ್ಮೇಲೆ ಒಂದ್ಸರಿ ತೆಗಿ.
ಹ್ಮ್ ಹ್ಮ್ ಇಲ್ಲ ನೋಡ್ರಿ ಅಪ್ಪ, ಹೆಂಗೆ ಒಂಚೂರು.
ಯೂಟ್ಯೂಬ್ ಅಲ್ಲಿ
ಹ್ಮ್ ವ್ಲಾಗ್ ವಿಡಿಯೋ ಮಾಡ್ಕೋತೀನಿ, ಆಮೇಲೆ ಎಡಿಟ್ ಮಾಡಕ್.
ಇಲ್ಲ ಕೆಳಗೆ ಹೋದ್ನ ಅಂತ ಇದು ಪಂಜಿರ್ಲಿಯಾ?
ಬಾ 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 ಮಾಡ್ತಾ ಇದ್ದೀನಿ.
ಅಲ್ಲ, ಏ ಚಿತ್ರಾನ್ನ ಹಾಕ್ತಾರೆ ಯಾರು? ಸೈಡ್ ಹಾಕಕ್ ಬರಲ್ಲ.
ಪಾಪ ಹುಷಾರು.
ತಬ್ಬ.
ಬೇಡ, ಮಾಡು ನೀ ಮಾಡು ಊಟ ಮಾಡ್ತೀನಿ.
ಯಾಕೆ ಖಾಲಿ ಇದೆ, ಅಲ್ಲೊಂದು ಚೇರ್ ಇದೆ, ಸ್ವಲ್ಪ ಆಚೀಚೆ ಹೋದ್ರೆ ಸರಿಯಾಕತ್ ಬಾ. ಮತ್ತೆ ಒಬ್ಬ ಏನು ಒಬ್ಳೆ
ಹ್ಮ್ ಮಂಜಣ್ಣ ಬಾ, ಊಟ ಮಾಡೋಣ.
ಒಬ್ಳಿಗೆ ಕಷ್ಟ ಆಕತ್ ಬಾ, ಕೂತ್ಕ. ಖೀರ್ ಮಾಡ್ದಂಗಿಲ್ಲ. ನೀವು ಒಬ್ಳೆ ಕೂತ್ಕೊಂಡು.
ಇಲ್ಲ, ರುದ್ರಮ್ಮ ಅಣ್ಣವ್ರೆಲ್ಲ ಇದಾರೆ.
ಲಾಡಿ ಮಾಡಿಲ್ಲ ಅನ್ಸುತ್ತೆ.
ಅತ್ತೆ ಅತ್ತೆ ಅಳಿಯನ್ಗೆ ತಿನ್ಸ್ತಾ ಇದಾರೆ ನೋಡಿ ಪ್ರೀತಿಯಿಂದ. ಅವ್ರದೆಲ್ಲ ಹಿಡ್ದಿದ್ದೀನಿ. ಓ, ಈ ಅತ್ತೆ ಇಡ್ತಾ ಇದಾರೆ ನೋಡಿ. ಸ್ವೀಟ್ ಸ್ವೀಟ್ ಇಡ್ಬೇಕು.
ಸಾಕ್ ನೋಡಮ್ಮ.
ಇರ್ತಾಳ ಇರ್ತಾಳ
ಲೋಟ ಕಾಲ ಐತಿ ನಿಂತ್ಕೊಂಡ್ಯಾ?
ಇರ್ತಾಳ.
ನಾನು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಈ ಕಡೆಗೆ ಸರಿ ಸರಿ.
ಇವ್ರು ಬಕಾಸೂರು ಅಂತ.
ಎದ್ರಕೊಂಡಾರ.
ಖಾಲಿ ಆದ್ಮೇಲೆ ಹಿಡಿಯಕ್ ಬಂದಿಯಲ್ಲಡ.
ಇವ್ರು ನೋಡ್ರಿ, ಇವ್ರು ಬೆಳಗ್ಗೆ ಒಂಬತ್ತು ಗಂಟೆ ಕುತ್ಕೊಂಡವ್ರು, ಹಿಂಗೆ ಕುತ್ಕೊಂಡಾರೆ.
ಒಂದೆರಡು ಮೈಸೂರು ಪಾಕ್ ಹಾಕ್ರಿ ಅಲ್ಲಿ.
ಸೈಜ್ಗಳು ಇಡ್ರಿ ಎರಡ.
ಸೈಜ್ಗೆ ನೋಡಪ್ಪ ನಿನ್ನ.
ಸ್ವೀಟ್ ಒಂದು ಒಂದಿಷ್ಟು ತಿಂದಿಲ್ಲ ನಾನು ಸ್ವೀಟ್.
ಯಾಕೆ?
ಡಯಟ್ ಅಲ್ಲಿ ಇದಾರೆ ಅವರು.
ಡಯಟ್ ಅವನಂತಾನೆ ಯಾಕೆ ಏನು ತಿಂದೇ ಇಲ್ಲ, ಯಾಕೆ ತಿಂತಾನೆ ಇಲ್ಲ ಅಂತ ಕೇಳ್ತಾನೆ.
ಯಾರು?
ಮಂಜು ಮಂಜು
ಯಾವ ಆಂಗಲ್ ಕಾಣಿಸ್ತಿದ್ದಾಳೆ ಏನು ತಿಂದಿಲ್ಲ ಅಂತ.
ದಪ್ಪ ಇದ್ದೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾನೆ.
ಸರಿಯಾಗಿ ಊಟ ಮಾಡಂತ ಹೇಳ್ತಾನ ಆತ ಮಂಜು.
ಹಣ ತರ್ಕನಮ್ಮ ಮತ್ತೆ
ಬೇಡಪ್ಪ.
ಇವಾಗ ಉಣ್ಣವ ಬಾಳಪ್ಪ ಐತಿ. ಇದು ನಾವು ನಾ ಮಾಡ್ತಿದ್ರೆ ನಾ ಬಾಡಿಗೆ ಕೊಡೋಂಗಿಲ್ಲ.
ಎಲೆ ಎಲೆ ಪೂರಾ ಖಾಲಿ. ರಂಜಿತಾ ಮೇಡಮ್ ಆಗ್ಲೇ ಹಾಗೆ ಹೋಗಿ ಮಡ್ಸ್ಬಿಟ್ಟವ್ರ ಎಲೆನ.
ಒಂದೇ ಒಂದ್ ಮೈಸೂರು ಪಾಕ್ ತಿನ್ಕಡೆ, ಯಾಕಂದ್ರೆ ಎಲೆ ಎಲ್ಲ ಚಿಟ್ಟನ್ನ.
ಹ್ಮ್ ಏ ಅಪ್ಪಾಜಿ ತಿರ್ಗೋ ಇಲ್ಲಿ.
ತಿರ್ಗು ಈ ಕಡೆ, ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ. ಚೈತ್ರ ಬಡ ಯಾವ್ದೋ ಕೆರೆ ಕಾಣ್ತೈತಲ್ಲ.
ಹ್ಮ್ ಬಾ ಹೋಗೋಣ, ಬಾರೆ ಹೋಗೋಣ ಬಾ.
ನಡಿ. ವಿಡಿಯೋ ಮಾಡ್ಕೊಂಡ್ ನಡಿಯ.
ಫ್ಯಾಮಿಲಿ ಈ ಕಡೆ ಮಂಜಾರ್ ಫ್ಯಾಮಿಲಿ ಮಾಡ್ಬೋದು. ಚೇರ್ ಮೇಲೆ ಮಾಮನ್ ಒಂದ್ ಕಡೆ ಕೂರ್ಸೋಣ, ಖುಷಿನ್ ಮಧ್ಯೆ ಕೂರ್ಸೋಣ. ಈ ಕಡೆ ಜಾಗ ಬಿಡೋಣ. ಆ ಜಾಗ ಬಿಟ್ಟಿದ್ರೆ ಅತ್ತೆ ಫೋಟೋ ಹಾಕ್ಬೋದು.
ಅಲ್ಲಿ ದೊಡ್ಡ ತಕ್ಕಿಡ್ಬೋದು, ಅಲ್ಲಿ ಫೋಟೋ ತಗೊಂಡು.
ಹ್ಮ್ ಸಾಕ ಸಾಕ. ವಾ, ಮೇಲೆ ಹೋಗಿ ನಿಂತು ಬಿಟ್ಟಾಳ ಆಗ್ಲೇ ಮೇಡಮ್.
ಅಲ್ಲ ಇದ್ರ
ಬಾರೆ ಬಾ ರಂಗಣ. ಓಯ್. ಹ್ಮ್ ಇವ್ರೇ ನೋಡಿ ಬಾಸ್, ಮಗಳ ಫಂಕ್ಷನ್.